ವೀಕ್ಷಕರೇ, ದಸರಾ ಧಮಾಕ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಆಗ್ತಾನೆ ಹೇಳ್ತಾ ಇದ್ದೆ, ಮನೆಯಲ್ಲಿ ಹಬ್ಬ ಅಂತ ಅಂದ್ರೆ ಹೆಣ್ಮಕ್ಳು, ಅದರಲ್ಲೂ ಕೂಡ ಎಸ್ಪೆಷಲಿ ಮಕ್ಕಳು ಓಡೋದಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳು ಓಡಾಡ್ತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಮತ್ತೆ ಮೂರು ಪುಟಾಣಿಗಳು ನಮ್ ಜೊತೆ ಆಡಪ್ ಆಗಿದ್ದಾರೆ. ಇವರು ಪುಟಾಣಿಗಳಲ್ಲ, ಗೊಂಬೆಗಳು. ತೋರಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಅವರನ್ನ ನೋಡಿದ್ರೆ ಯಾಕೆ ಗೊಂಬೆಗಳು ಅಂತ ಹೇಳ್ತಾ ಇದ್ದೀನಿ ಅಂತ. ಅವರ ಪರಿಚಯವನ್ನ ಅವರೇ ಮಾಡ್ಕೋತಾರೆ. ಬನ್ನಿ, ಅವರನ್ನ ಮೊದಲೇ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಎಲ್ರಿಗೂ ಕೂಡ ಹಾಯ್, ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
Hi, thank you, same to you.
S, ಈಗ thank you. ಒಬ್ಬೊಬ್ಬರೇ ಆಗಿ ನಿಮ್ ಪರಿಚಯ ಮಾಡ್ಕೊಳ್ತಾ ಹೋಗ್ಬೇಕು ನಮ್ಮ ವೀಕ್ಷಕರಿಗೆ, ಓಕೆನಾ? ಮೊದಲನೇದಾಗಿ ನೀನಮ್ಮ.
ನನ್ನ ಹೆಸರು ಅಕ್ಷಯ ಅಂತ, 8th standard ಓದ್ತಾ ಇದ್ದೀನಿ. ನನಗೆ ಮಿಸ್ ಬ್ಯಾಂಗ್ಳೂರ್ ಟೈಟಲ್ ಬಂದಿದೆ.
ಎಸ್, ನೀನಮ್ಮ ಈಗ.
ನನ್ನ ಹೆಸರು ಪ್ರಣಮ್ಯ ಅಂತ. ನಾನು 8th standard ಓದ್ತಾ ಇದ್ದೀನಿ. ನಾನು ಡ್ಯಾನ್ಸ್ ಡ್ಯಾನ್ಸ್ ಪುಟಾಣಿ ಪಂಟ್ರು ಕಿಕ್, ತಮಿಳಲ್ಲಿ ಜಯ ಸೂಪರ್ ಡ್ಯಾನ್ಸರ್ ಅಂತ ಡ್ಯಾನ್ಸ್ ರಿಯಾಲಿಟಿ ಶೋ ಮಾಡಿದ್ದೀನಿ.
ಎಸ್, ನೀನಮ್ಮ.
ನನ್ನ ಹೆಸರು ರಾಜೇಶ್ವರಿ ಅಂತ. ನಾನು 9th standard ಓದ್ತಾ ಇದ್ದೀನಿ. ಡ್ಯಾನ್ಸ್ ಕಲಿತಾ ಇದ್ದೀನಿ.
ಹೌದಾ? ಓಕೆ. ಇನ್ನೇನೋ ಜೂನಿಯರ್ ನಿವೇದಿತಾ ಅಂತಾರಂತೆ, ಹೌದಾ?
ಇಲ್ಲ, ಬಟ್ ನಾನು ಮಾತಾಡೋ ಸ್ಲ್ಯಾಗ್ ಸ್ವಲ್ಪ ಕನ್ನಡ ಡಿಫ್ರೆಂಟ್ ಆಗಿರುತ್ತೆ, ಅದಕ್ಕೆ ಹಾಗೆ ಅಂತಾರೆ.
ಯಾಕೆ ಹಂಗಂತಾರೆ? ಹೌದಾ? ಕನ್ನಡ ಮೀಡಿಯಂ ಅಲ್ವಾ ನೀನು?
ಇಲ್ಲ, ಇಂಗ್ಲೀಷ್ ಮೀಡಿಯಂ.
English medium. ಮನೇಲೂ ಕನ್ನಡ ಮಾತಾಡಲ್ವಾ ಯಾರು ಕೂಡ?
ಮಾತಾಡ್ತಾರೆ,
ಮತ್ತೆ ಹಂಗಾದ್ರೆ ಯಾಕಂಗೆ?
ಅದು ಗೊತ್ತಿಲ್ಲ, ಹಾಗೆ ಬಂದಿದೆ.
ಎಸ್, ಓಕೆ. ಮೇಡಮ್ ಇದ್ದಾರೆ ನಮ್ ಜೊತೆಗೆ. ಮೇಡಮ್ ಗೊತ್ತಲ್ವಾ ಎಲ್ರಿಗೂ
ಹಾಯ್.
ಹಾಯ್.
ಕೂಡ? ಎಸ್ ಮ್ಯಾಮ್, ನೋಡ್ತಾ ಇದೀವಿ ಎಲ್ರು ಕೂಡ ಎಷ್ಟು ಚಂದಾಗಿ ರೆಡಿಯಾಗಿ ಬಂದಿದ್ದಾರೆ. ಅವಾಗ್ಲೇ ನಾವು ಹೇಳ್ತಾ ಇದ್ದಂಗೆ ಹೆಣ್ಮಕ್ಳು ಅಂದ್ರೆ ಏನೋ ಒಂಥರ ಖುಷಿ.
ಹೌದು.
ಅವ್ರು ಈ ರೀತಿಯಾಗಿ ಚಂದಾಗಿ ರೆಡಿ ಹಾಕೊಂಡು ಮುದ್ ಮುದ್ದಾಗಿ ಓಡಾಡ್ತಾ ಇದ್ರೆ, ಮುದ್ ಮುದ್ದಾಗಿ ಮಾತಾಡ್ತಾ ಇದ್ರೆ ಈ ಹಬ್ಬಕ್ಕೆ ಒಂಥರ ಖುಷಿ ಅಲ್ವಾ ಮೇಡಮ್?
ಹೌದು.
ಹ್ಮ್
ಆಮೇಲೆ ಈ ಹಬ್ಬಗಳ ಆಚರಿಸೋದ್ರಿಂದ ಸಮ್ಟೈಮ್ಸ್ ಏನಾಗುತ್ತೆ, ಯಾವ್ಯಾವ ಹಬ್ಬ ಆಚರಿಸ್ತೀವಿ, ಅದರದ್ದು ಹಿನ್ನೆಲೆ ಏನು, that is history ಇರ್ಬೋದು ಅಥವಾ ನಮ್ಮ ಪೌರಾಣಿಕ ದೇವರು, ಇದೆಲ್ಲ ಓಕೆ.
ಹ್ಮ್ ಹ್ಮ್ hmm ಹ್ಮ್ ಹ್ಮ್
ಅದೆಲ್ಲ ಒಂದು ಬದಿ ಇಟ್ಟರೆ ನನಗೆ ಪರ್ಸ್ನಲ್ ಆಗಿ ಫೀಲ್ ಆಗೋದು, ಹಬ್ಬಗಳು ಯಾಕೆ ಆಚರಿಸ್ತೀವಿ ಅಂದರೆ ಆವಾಗ ಒಂದು ಸಂಭ್ರಮ ಇರುತ್ತೆ, ಅಂದರೆ ಪಾಸಿಟಿವ್ ಫೀಲಿಂಗ್ ಇರುತ್ತೆ.
ಹ್ಮ್ ಹೌದು. ಹ್ಮ್
ಈಗ ದಿನಾ ನಾರ್ಮಲ್ ಆಗಿರ್ಬೇಕಾದ್ರೆ ಒಂದ್ ದಿವಸ we will be waiting.
ಹ್ಮ್
ಇವಾಗ ಒಂದು ಸಂಡೇಗೆ ಹೆಂಗ್ ಕಾಯ್ತೀವಿ ಅಥವಾ ಒಂದು ಬೆಳಗಾಗೋದಕ್ಕೆ ಹೆಂಗ್ ಕಾಯ್ತೀವಿ, ಅದೇ ಥರ ಈ ಹಬ್ಬಗಳೇನಾಗುತ್ತೆ ಅಂದರೆ it gives lot of celebration, ಸಂಭ್ರಮ, ಅಂದರೆ ಒಂದು positive feeling, isn't it?
ಹ್ಮ್ ಹ್ಮ್ okay. ಹ್ಮ್ okay. ಹೌದು.
ಸೊ ಇದು ಪದೇ ಪದೇ ಒಂದು ಕಾರಣ ಹುಡುಕ್ತಾ ಇರಬೇಕು ನಾವು.
ಹ್ಮ್
ಅವಾಗ ಏನಾಗುತ್ತೆ, ಎಲ್ಲರೂ ಆಮೇಲೆ ಇಲ್ಲಿ ಸಂಬಂಧಗಳು ಬೆಸುಗೆ ಆಗುತ್ತೆ.
ಓಕೆ.
ಇವಾಗ ನಮ್ಮನೆ ಹಬ್ಬ ಅಂದ ತಕ್ಷಣ ಏನ್ ನಾವು ಬರೀ ನಮ್ಮನೇಲಿ ನಮ್ಮನ್ನ ಯಾರು ಕರೀತಾರೆ ಅಥವಾ ನಾವ್ ಯಾರನ್ನಾರು ಕರಿತೀವಿ.
ಹೌದು. ಹ್ಮ್ ಹೌದು.
So the friendship brews, relationship brew ಆಗುತ್ತೆ. ಈ ಹಳೆ ಕಾಲದವರು ಹಬ್ಬ ಹರಿದಿವ್ಸ ಮಾಡಿರೋದೇ ಅದಕ್ಕೆ, ಸೊ that ಎಲ್ಲರೂ ಸೇರ್ತೀವಿ, ಆಮೇಲೆ ಸಿಹಿ ತಿಂತೀವಿ, ಒಟ್ಟಿಗೆ ಪೂಜೆ ಮಾಡ್ತೀವಿ, ಒಟ್ಟಿಗೆ ಅಲಂಕಾರ ಮಾಡ್ಕೋತೀವಿ.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಈ ಆಕ್ಟಿವಿಟೀಸ್ ಏನಿರುತ್ತೆ, ಅಡಿಗೆ ಮಾಡೋದಿರಬಹುದು, ಅಲಂಕಾರ ಮಾಡೋದಿರ್ಬೋದು, ಮನೆ ಸಜ್ಜುಗೊಳಿಸೋದು, ಎಲ್ಲರೂ ಒಟ್ಟೊಟ್ಟಿಗೆ ಸಿಹಿ ಮಾಡೋದು, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ಇದರಿಂದ ಏನಾಗುತ್ತೆ, ಒಂದು ಸಂಭ್ರಮ, ಇನ್ನೊಂದು ಪಾಸಿಟಿವ್ ಫೀಲಿಂಗು, ಮೂರನೇದು ವೆರಿ ಇಂಪಾರ್ಟೆಂಟ್ ರಿಲೇಶನ್ಶಿಪ್ಸು ಬಿಲ್ಡ್ ಆಗುತ್ತೆ.
ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ ಖಂಡಿತ. ಬಿಲ್ಡ್ ಆಗುತ್ತೆ. ಹೌದು.
ಅದರಿಂದ ಅರ್ಧ ಇದರಲ್ಲಿ ಏನು ಗೊತ್ತಾ, ಆ್ಯಕ್ಚುಲಿ ಎರಡು ಥರದ್ದು ಇದು ಸಂಭ್ರಮಗಳು ಅಥವಾ ಫೆಸ್ಟಿವಿಟೀಸ್.
ಹ್ಮ್
ಇದು ಹಳೆ ಕಾಲದವರು ಇದನ್ನ ಮಾಡಿರೋದೇ ರಿಲೇಶನ್ಶಿಪ್ಗೆ.
ಹ್ಮ್
ಒಂದು ಹಬ್ಬಗಳು.
ಹೌದು.
ಹಬ್ಬಗಳೇನು ಮಾಡ್ತೀವಿ ನಾವು, ಮನೆಗಳಲ್ಲಿ ಆಚರಿಸಿ ಎಲ್ಲ ಸಂಬಂಧಗಳನ್ನ ನಾವು ಇನ್ನ ಸ್ಟ್ರಾಂಗ್ ಮಾಡ್ಕೋತೀವಿ.
ಹೌದು. ಹ್ಮ್
ಇನ್ನೊಂದು community festival.
Okay.
Community festival ಈಗ ನಾವು ನಮ್ಮ ಅಣ್ಣ ತಮ್ಮಂದ್ರು, ಚಿಕ್ಕಪ್ಪಂದ್ರು, ನಾವೆಲ್ಲರೂ ಕಸಿನ್ಸು, ಎಲ್ಲರೂ ಫ್ರೆಂಡ್ಸು ಒಂದಾಗೋದು ಮನೆ ಹಬ್ಬ.
ಹ್ಮ್ ಹೌದು.
ಕಮ್ಯುನಿಟಿ ಇವಾಗ ಗಣೇಶನ ಹಬ್ಬ.
ಹೌದು.
ಗಣೇಶನ ಹಬ್ಬ ನಾವು ಏನಕ್ಕೆ ಇವಾಗ ಪಬ್ಲಿಕಲ್ಲಿ ಆಚರಿಸ್ತೀವಿ ಅಂದ್ರೆ, ಅವಾಗ ಇಡೀ ಕಮ್ಯುನಿಟಿ, ಈಗ ದೀಪಾವಳಿ ಹೊರಗಡೆ ಬಂದು ಎಲ್ಲರೂ ಒಟ್ಟಿಗೆ ಪಟಾಕಿ ಹೊಡಿತೀವಿ.
ಹ್ಮ್ ಹೌದು.
ಗಣೇಶನ ಹಬ್ಬ ಆ ಏರಿಯಾಲ್ಲಿ ಕೂಡಿಸ್ತೀವಿ. ನಮ್ಮ ಇದು ಏನು ಜನವರಿ 26 ಇರ್ಬೋದು, ರಿಪಬ್ಲಿಕ್ ಡೇ ಮತ್ತೆ ಇಂಡಿಪೆಂಡೆನ್ಸ್ ಡೇ ಏನ್ ಮಾಡ್ತೀವಿ, ಮನೇಲಿ ಆಚರಿಸ್ಕೊಳ್ಳಲ್ಲ.
ಓಕೆ. ಹ್ಮ್
That is called community festival. ಅಲ್ಲೇನಾಗುತ್ತೆ, ಇಡೀ ಏರಿಯಾದವರೆಲ್ಲರೂ ಸೇರ್ತೀವಿ, ಅಲ್ಲೂ ರಿಲೇಶನ್ಶಿಪ್ ಬಿಲ್ಡ್ ಆಗುತ್ತೆ.
ಓಕೆ. ಹೌದು. ಹ್ಮ್
ಸೊ ಸಿ ಆಕ್ಚುಲಿ ಏನ್ ಗೊತ್ತಾ, ತುಂಬಾ ಸಲ it is very debatable.
Okay.
ಈಗ ಹಬ್ಬಗಳಲ್ಲಿ ಅಥವಾ ಮದುವೆ, ಎಂಗೇಜ್ಮೆಂಟು, ಇದಕ್ಕೆಲ್ಲ ಇಷ್ಟೊಂದು ದುಡ್ಡು ಖರ್ಚು ಮಾಡಬೇಕಾ, ಇದು ವೇಸ್ಟ್ ಅಲ್ವಾ ಅಂತ ಇದ್ರ ಬಗ್ಗೆ ತುಂಬಾ ಒಂದು ಡಿಬೇಟ್ಗಳಿದೆ, ಕರೆಕ್ಟಾ?
ಹ್ಮ್ ಹ್ಮ್ ಹೌದು. ಖಂಡಿತ ಆಗುತ್ತೆ.
ಅಯ್ಯೋ, ಈ ಹಬ್ಬ ಅಂದ್ರೆ ಏನಪ್ಪಾ, ಮೂರ್ ಮೂರ್ ದಿವಸ ಹಬ್ಬ ಮಾಡ್ಬೇಕಾ, ಹತ್ತತ್ತು ದಿವಸ ಹಬ್ಬನ, ಅದನ್ನೇ ನಾವ್ ಯಾರಿಗಾರು ಬಡವ್ರಿಗೆ ಕೊಟ್ರೆ ಅವ್ರಿಗೆ ಯೂಸ್ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಅಥವಾ ಒಂದು ಮದ್ವೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದ್ವೆ ಮಾಡ್ಬೇಕಾ? ಸಿ, ದುಡ್ಡನ್ನ ನೀವು ಎಷ್ಟು ಖರ್ಚು ಮಾಡ್ತೀರಾ ಅದು ಅವ್ರವ್ರ ಶಕ್ತಿ, ಅವ್ರವ್ರ ನಂಬಿಕೆ, ಅವ್ರವ್ರ ನಂಬಿಕೆ.
ಹೌದು. ಹ್ಮ್
ಆಯ್ತಾ? ಆಯ್ತು, ಅದು ಕರೆಕ್ಟು. ಈಗ 3 ದಿವಸ ಮದ್ವೆ ಮಾಡೋ ಬದಲು ಅಟ್ಲೀಸ್ಟ್ ಒಂದ್ ದಿವ್ಸ ಮಾಡ್ಬೇಕಲ್ವಾ, ಎಲ್ಲಾರು ಜನ ಸೇರ್ಬೇಕಲ್ಲ.
ಹ್ಮ್ ಹೌದು.
ಮತ್ತೆ ಸಂಭ್ರಮ ಅಂದ್ರೆ ಹೆಂಗೆ?
ಹ್ಮ್
ಹಬ್ಬಗಳು ಅಷ್ಟೇ, ಇಲ್ಲ ಕಡಿಮೆ ಮಾಡ್ಕೋತಾ ಹೋದ್ರೆ we will forget about our tradition.
ಖಂಡಿತ.
So ನಮ್ಮ ಟ್ರೆಡಿಷನ್, ಕಲ್ಚರು, ಇಂಡಿಯನ್ ಕಲ್ಚರು ಇದು ವರ್ಲ್ಡ್ನಲ್ಲೇ ಫೇಮಸ್ಸು.
ಹ್ಮ್
ನಮ್ಮ ಇಂಡಿಯನ್ ಫೆಸ್ಟಿವಲ್ಸು, ಇಂಡಿಯನ್ ಕಲ್ಚರು, ಡೈವರ್ಸಿಟಿ, ಇದನ್ನೆಲ್ಲ ನಾವು ಬೇಕಾದ್ರೆ ಅದನ್ನ ದುಡ್ಡಿಂದಾನೇ ಶೋ ಆಫ್ ಮಾಡೋ ಅವಶ್ಯಕತೆ ಇಲ್ಲ, ಆ ಕಲ್ಚರ್ನ ಉಳಿಸ್ಕೊಂಡು ಬರ್ಬೋದು.
ಹೌದು. ಖಂಡಿತ. ಹ್ಮ್
This is my.
Yes ma'am, ಯಾಕೆಂತಂದ್ರೆ ನಾವು ನಮ್ಮ ಸಂತೋಷಕ್ಕಾಗಿರ್ಬಹುದು, ಖುಷಿಗಾಗಿರ್ಬಹುದು, ಬೆಲೆ ಕಟ್ಟಕ್ ಸಾಧ್ಯ ಇಲ್ಲ.
ಹಾ, ಹೌದು.
ಹೌದು. ಎಸ್, ಇವಾಗ ಇವ್ರನ್ನ ಮಾತಾಡ್ಸೋಣ. ಹೇಳಿ ಮಾ, ದಸರಾ ಹಬ್ಬನ ಯಾವ ರೀತಿಯಾಗಿ ಆಚರಣೆ ಮಾಡ್ತೀರಾ?
ನಮ್ಮ ಮನೇಲಿ
ನವರಾತ್ರಿ ಅಂತಂದ್ರೆ ಎಷ್ಟು ಸ್ಪೆಷಲ್, ಎಷ್ಟು ಖುಷಿ ಆಗುತ್ತೆ ಹಬ್ಬ ಬಂತು ಅಂದ್ರೆ?
ಹಬ್ಬ ಬಂತು ಅಂದರೆ ಫಸ್ಟ್ ನೆನಪಾಗೋದೇ ಊಟ.
ಓಕೆ.
ಫುಲ್ ಎಲ್ಲ ಸ್ವೀಟ್ಸ್ ಎಲ್ಲ ಮಾಡ್ತಾರೆ, ಗೊಂಬೆ ಕೂರಿಸ್ತೀವಿ.
ಹ್ಮ್ ಹ್ಮ್ ಗೊಂಬೆಗಳನ್ನ ಕೂರಿಸ್ತೀರಾ ಮನೇಲಿ? ಓಕೆ, ನೀನು ಗೊಂಬೆಗಳನ್ನ ಕೂರ್ಸಕ್ ಹೆಲ್ಪ್ ಮಾಡ್ತೀಯಾ? ಹೌದಾ?
ಆ ಪ್ರಶ್ನೆ ಕೇಳೋಣ ಅಲ್ವಾ?
ಹ್ಮ್ ಹ್ಮ್
ಈ ತರ ನಿಮ್ಮ ಮನೇಲಿ ಎಲ್ಲ ಬೊಂಬೆ ಕೂರಿಸಿ ಮಧ್ಯ ನಿನ್ನನ್ನು ಬೊಂಬೆ ತರ ಕೂರಿಸ್ತಾರ?
<laughs>
ಕೂರಿಸ್ಬಿಟ್ಟು ಪೂಜೆ ಮಾಡ್ತಾರ?
ಹ್ಮ್
ಮಾಡಲ್ವಾ?
ಹ್ಮ್
ಏಕೆ?
ಸುಮ್ಮನೆ ಕೂತಿರತ್ತೆ, ನಾವು ಕೂತಿರಲ್ವಲ್ಲ,
ಸುಮ್ನೆ ಕೂತಿರಲ್ಲ. ಆ ಗೊಂಬೆ ಆದ್ರೆ ತಿಂಡಿಗಳನ್ನ ಇಟ್ರೆ ಗೊಂಬೆ ಸುಮ್ನೆ ಕೂತಿರತ್ತೆ, ಇವ್ರಾದ್ರೆ ಎದ್ದು ತಿಂದ್ಬಿಡ್ತಾರೆ.
ಸುಮ್ಮನೆ ಕೂತಿರತ್ತೆ.
ಅದಕ್ಕೆ ಅಲ್ವಾ?
ಓಕೆ
ಮತ್ತೆ ಬೊಂಬೆಗಳ ತರ ಇದ್ದೀರಾ, ಆಕ್ಚುಲಿ ಕೂಡಿಸ್ಬೇಕಲ್ವಾ? ನಿಮ್ಮ ಅಪ್ಪ ಅಮ್ಮ ತಪ್ಪು ಮಾಡ್ತಿದಾರಲ್ವಾ?
ನಾವು ಕೇಳ್ಬೇಕು.
ಓಕೆ, ನೆಕ್ಸ್ಟ್ ಟೈಮ್ ಇನ್ ಕೂತ್ಕೋತೀರಾ ಹಂಗಾದ್ರೆ? ನಾನು ಕೂತ್ಕೊಬಿಡ್ತೀನಿ ಅಂತ, ಅಥವಾ ಇಲ್ಲೇ ಇವತ್ತು ಹೋದ್ ಕೂಡ್ಲೆ ಕೂತ್ಕೊಬಿಡಿ.
ಹಾಂ, ನೋಡಿ.
ನೋಡೋಣ ಅಂತ.
ಗೊಂಬೆ. ಎಸ್ ಓಕೆ, ನಿಮ್ಮನೇಲಿ ಹೇಗಮ್ಮ ಆಚರಣೆ ಮಾಡ್ತಾರೆ ಹಬ್ಬ ಅಂತಂದ್ರೆ?
ನಮ್ಮನೇಲಿ ಅಂದರೆ ಫುಲ್ ಗ್ರ್ಯಾಂಡಾಗಿ ಏನು ಮಾಡಲ್ಲ, ಮಾಮೂಲಿ ನಾರ್ಮಲಾಗೆ ಅಡುಗೆ ಎಲ್ಲ ಮಾಡ್ತಾರೆ, ಮತ್ತು ಪೂಜೆ ಮಾಡ್ತಾರೆ, ಮತ್ತು ನಾರ್ಮಲಾಗಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮನೆಯವರೆಲ್ಲ ಒಟ್ಟಿಗೆ ಸೇರಿರ್ತೀವಲ್ಲ, ಖುಷಿಯಾಗಿರುತ್ತೆ ಅಷ್ಟೇ ಅವತ್ತಿನ.
ಓಕೆ, ನೀನೇನ್ ಮಾಡ್ತೀಯಾ ಹಬ್ಬದಲ್ಲಿ?
ಏನಿಲ್ಲ, ರೆಡಿ ಆಗೋದು, ತಿನ್ನೋದಷ್ಟೇ.
ತಿನ್ನೋದಷ್ಟೇನಾ?
ಹಾಂ
ಅಲ್ಲಿ ಹಾಡು ಹೇಳೋದು ಡ್ಯಾನ್ಸ್ ಮಾಡೋದು ಏನಿರಲ್ವಾ?
ಹಾಂ, ಇಲ್ಲ ಇಲ್ಲ, ಹಂಗೇನಿಲ್ಲ, ಫುಲ್ ಎಂಜಾಯ್ ಮಾಡ್ತೀವಿ ಒನ್ ಡೇ ಆ ಥರ ಅಷ್ಟೇ.
ಏನಿರಲ್ಲ. ಓಕೆ, ಎಸ್ ಜೂನಿಯರ್ ನಿವೇದಿತಾ, ನೀನ್ ಹೇಗಮ್ಮ ಆಚರಣೆ ಮಾಡ್ತೀಯಾ?
ಅಂದ್ರೆ ನವರಾತ್ರಿ 9 ಡೇಸ್ ಇರತ್ತಲ್ಲ, ಡೈಲಿ ಟೆಂಪಲಿಗೆ ಹೋಗಿ ದೀಪ ಹಚ್ಚೋದು.
ಹ್ಮ್ ಡೈಲಿ ಹೋಗ್ತೀಯಾ ಟೆಂಪಲ್ಗೆ?
ಹಾ, ಈಗ ಹೋಗ್ತಾ ಇದ್ದೀನಿ.
ಬಾ. ಹ್ಮ್
ಡೈಲಿ ಹೋಗಿ ದೀಪ ಹಚ್ಚಿ ಬರೋದು. ಮಾಮೂಲಿ ಮನೆಯಲ್ಲಿ ಪೂಜೆ ಮಾಡ್ತಾರೆ. ಲಾಸ್ಟ್ ದಿನ ಆಯುಧ ಪೂಜೆಗೆಲ್ಲ ಗಾಡಿ ಎಲ್ಲ ಪೂಜೆ ಮಾಡಿ ಸ್ವೀಟ್ಸ್ ಎಲ್ಲ ಕೊಡ್ತಾರೆ, ತಿಂತೀವಿ. ಲಾಸ್ಟ್ ಇದೆ ಫುಲ್ ಹ್ಯಾಪಿಯಾಗಿ ಎಲ್ಲ ಫ್ಯಾಮಿಲಿ ಎಲ್ಲ ಗೆಟ್ ಟುಗೆದರ್.
ಹೌದಾ? ಮನೇಲಿ ಸ್ವೀಟ್ಸ್ ಎಲ್ಲ ಮಾಡ್ತಾರಾ? ಮಾಡ್ತಾರಾ? ಓಕೆ, ಇವಾಗ ಹಬ್ಬ ಅಂತ ಅಂದ್ರೆ ಚೆನ್ನಾಗಿ ರೆಡಿ ಆಗೋದು ಇಷ್ಟನಾ, ಅಥವಾ ಮಾಡೋ ತಿಂಡಿಗಳಿಷ್ಟನಾ, ಅಥವಾ ಆಚರಣೆ ಇಷ್ಟನಾ?
ಒಂಥರ ಎಲ್ಲ ಇಷ್ಟ.
ಎಲ್ಲಾನು ಇಷ್ಟನಾ?
ಹಾಂ.
ಓಕೆ, ಎಸ್ ಇವಾಗ ನಿಮ್ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬರೋಣ. ಆ ಪರ್ಫಾರ್ಮೆನ್ಸ್ ಫಸ್ಟ್ ಎಲ್ಲಿ ಮಾಡಿದ್ದಮ್ಮ ನೀನು?
ನಾನು ಲೋಟಸ್ ಪೆಟಲ್ಸ್ ಅಂತ ಒಂದು ಪ್ಯಾಲೇಸ್ ಇದೆ, ಅಲ್ಲಿ ಮಾಡಿದ್ದು first show.
ಓಕೆ Okay, first show ಭಯ ಆಗಿತ್ತಾ ಮಾಡಕ್ಕೆ?
ಭಯ ಅಂತ ಏನಿಲ್ಲ, ಟೆನ್ಷನ್ ಆಗಿತ್ತಷ್ಟೇ.
ಹೀಗೆ ಮಾತಾಡೋದಾ ನೀನು? ಜಾಸ್ತಿ ಮಾತಾಡಲ್ವಾ?
ಇಲ್ಲಪ್ಪ,
ಓಕೆ,
ತುಂಬಾ ಮಾತಾಡ್ತೀಯ?
ತುಂಬಾ ಸೈಲೆಂಟಾ?
ಇಲ್ಲ, ನನ್ ಬಾಯ್ ಬಿಟ್ರೆ ಬರೀ ಮಾತಾಡ್ತಾನೆ ಇರ್ತೀನಿ, ನಿಲ್ಸೋದೇ ಇಲ್ಲ.
ಹಂಗಾರೆ ಮಾತಾಡ್ತಾ ಇದ್ಬಿಡ್ ಪಟ್ ಪಟ್ ಪಟ ಅಂತ.
ಅದು ಏನಾದ್ರು ಟಾಪಿಕ್ ಇದ್ರೆ ಮಾತಾಡ್ತಾನೆ ಇರ್ತೀನಿ.
ಹೌದಾ? ಹಂಗಾರೆ ದಸರಾ ಹಬ್ಬ ಟಾಪಿಕ್ ಗೊತ್ತಾ?
ದಸರಾ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಗೊತ್ತು.
ಹ್ಮ್ ಓಕೆ, ಎಸ್ ಓಕೆ, ನೀನ್ ಹೇಳಮ್ಮ ಪ್ರಣಮ್ಯ.
ಅಂದರೆ ನಾನು ಫಸ್ಟ್ ಸ್ಟೇಜ್ ಶೋ ಮಾಡ್ತಿದ್ದೆ, ಪಬ್ಲಿಕ್ ಸ್ಟೇಜ್ ಶೋದು. ಅದಾದಮೇಲೆ ಪುಟಾಣಿ ಪಂಟ್ರು ಅಂತ ರಿಯಾಲಿಟಿ ಶೋ ಮಾಡಿದೆ. ಅಂದರೆ ಮಾಮೂಲಿ ಸ್ಟೇಜ್ ಶೋ ಎಲ್ಲ ಮಾಡಬೇಕಾದ್ರೆ ಅವಾಗ ತುಂಬ ಚಿಕ್ಕೋಳಿದ್ನಲ್ಲ, ಭಯ ಏನೂ ಆಗ್ತಿರ್ಲಿಲ್ಲ.
ನೋಡಿ ಇವಾಗ
ಹಾ, ತುಂಬಾ ಚಿಕ್ಕವಳಾಗಿದ್ದೆ.
ಅಂದರೆ ತುಂಬ ಚಿಕ್ಕೋಳಾಗಿದೆ, 5 ಇಯರ್ಸ್ ಆ ಥರ ಇರ್ತಿದ್ನಲ್ಲ, ಆಗ ಅಷ್ಟೊಂದೇನು ಭಯ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗಲೂ ಅದಕ್ಕೆ ಅಭ್ಯಾಸ ಆಗೋಗಿದೆ, ಭಯ ಏನೂ ಆಗಲ್ಲ ಜಾಸ್ತಿ.
ಭಯ ಆಗಲ್ವಾ? ನಿಜ ಆಗಲ್ವಾ? ಹೌದಾ? ನೀನ್ ಹೇಳಮ್ಮ ನಿವೇದಿತಾ.
ಅಂದ್ರೆ ಫಸ್ಟ್ ಡಾನ್ಸ್ ಶೋನೇ ಮಾಡಿದ್ದು. ಸ್ಕೂಲ್ಸಲ್ಲೆಲ್ಲ ಡಾನ್ಸ್ ಪರ್ಫಾರ್ಮೆನ್ಸಸ್ ಮಾಡ್ತಿದ್ದೆ. ಆಮೇಲೆ ಈಗ ಸ್ವಲ್ಪ ಸ್ವಲ್ಪ ಥಿಯೇಟರ್ಗೆ ಮಾಡಿದ್ದೆ ನಾನು. ಒಂದು ಥಿಯೇಟರಲ್ಲಿ ಸಾಲು ಮರದ ತಿಮ್ಮಕ್ಕ ಅಂತ ಇತ್ತು, ಮೇನ್ ರೋಲ್ ಮಾಡಿದ್ದೆ. ಸೊ ಅವಾಗ ಸ್ವಲ್ಪ ಭಯ ಇತ್ತು. ಅಂದರೆ ಒಂದು ಟೇಕ್ ಟೇಕ್ ಎಲ್ಲ ಇರಲ್ಲ, ಒಂದೇ ಟೇಕಲ್ಲಿ ಹೋಗ್ಬಿಡತ್ತಲ್ಲ ಥಿಯೇಟರು, ವಾಯ್ಸ್ ಎಲ್ಲ ಲೌಡ್ ಆಗಿರಬೇಕು. ಸ್ವಲ್ಪ ಭಯ ಇತ್ತು. ಆಮೇಲೆ ಎಲ್ಲರೂ ಎಂಕರೇಜ್ ಮಾಡಿ ಮಾಡಿ ಚೆನ್ನಾಗಿ ಬಂತು.
ಹೌದಾ? ಇವಾಗ ಫಸ್ಟ್ ಟೈಮ್ ನೀವು ಅಟೆಂಡ್ ಮಾಡಿರ್ತೀರಲ್ಲ ಸ್ಟೇಜ್ ಶೋಗಳನ್ನ, ಅವಾಗ ಭಯ ಆಗುತ್ತೆ. ಭಯ ಹೋಗ್ಲಾಡ್ಸೋದಕ್ಕೋಸ್ಕರ ಏನ್ ಮಾಡ್ತೀರಾ?
ಅಂದರೆ ಅದು ನಾವು ಬರೀ ನಾವೇನು ಮಾಡ್ತಾ ಇದ್ದೀವೋ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತೀವಲ್ಲ, ಹಾಗಾಗಿ ಅದ್ರ ಮುಂದೆ ಇರೋ ಎಷ್ಟು ಜನ ಕೂತಿದ್ರು ಕಾಣಿಸಲ್ಲ, ಕಾನ್ಸಂಟ್ರೇಷನ್ ನಮ್ಮ ಡ್ಯಾನ್ಸ್ ಮೇಲಿದೆ.
ಹೌದಾ? ಆಮೇಲೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗ್ಬಿಡುತ್ತಾ? ಹೌದಾ? ಎಸ್, ಇವಾಗ ದಸರಾ ಹಬ್ಬದ ಬಗ್ಗೆ ಯಾರಿಗೆ ಚೆನ್ನಾಗಿ ಗೊತ್ತು? ಯಾಕೆ ಆಚರಣೆ ಮಾಡ್ತಾರೆ ಏನಾದ್ರು ಗೊತ್ತಾ?
ಅದು ರಾವಣನ ಸಂಹಾರ ಮಾಡೋಕ್ಕೆ 10th day Ravana ಸಂಹಾರ ಆಗ್ತದೆ.
Okay okay okay. Yes madam, ಕೇಳ್ತಾ ಇದ್ವಿ, ಹಬ್ಬಗಳ ಆಚರಣೆಯನ್ನ ಮಾಡ್ತಾ ಇದ್ವಿ. ಅದರಲ್ಲೂ ಕೂಡ ನಾರ್ಮಲ್ ಆಗಿ ಈಗಿನ ಮಕ್ಳಿಗೆ ಹಬ್ಬ ಅಂತಂದ್ರೆ ನಾವು ನೋಡೋದಾದ್ರೆ ಚೆನ್ನಾಗಿ ರೆಡಿ ಆಗೋದು, ಸ್ವೀಟ್ಸ್ಗಳನ್ನ ಮಾಡ್ತಾರೆ ಮನೇಲಿ, ಏನೋ ಒಂಥರ ಎಲ್ಲದಕ್ಕಿಂತ ನೀವು ಹೇಳ್ದಂಗೆ ಮೇನ್ ಆಗಿ ಎಲ್ಲರೂ ಕೂಡ ಗೆಟ್ ಟುಗೆದರ್ ಆಗೋದು, ಖುಷಿಯಿಂದ ಆಚರಣೆ ಮಾಡೋದು ಅಷ್ಟೇ ಹಬ್ಬ. ಈಗ ನಾವು ನಾರ್ಮಲ್ ಆಗಿ ನೋಡ್ಬಹುದು, ಕೆಲವೊಂದಿಷ್ಟು ಕಡೆ 9 ನವರಾತ್ರಿ ಅಂತ ಮಾಡ್ತಾರೆ, ಕೆಲವೊಂದಿಷ್ಟು ಕಡೆಗಳಲ್ಲಿ ನೋಡ್ಬೋದು ಅಂದ್ರೆ 3 ದಿನ ನವರಾತ್ರಿ ಅಂತ ಮಾಡ್ತಾರೆ. ಅದರಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇದೆ. 5 ದಿನ ಮಾಡ್ತಾರೆ, ಕೆಲವೊಂದಿಷ್ಟು ಜನ 4 ದಿನ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಹೇಗೆ ಮೇಡಮ್?
ನಮ್ಮನೇಲಿ ಆ್ಯಕ್ಚುಲಿ 10 days, 10 ದಿವಸ.
okay. ಹ್ಮ್.
ಅದೇ ಮೈಸೂರು ದಸರಾ ಹೆಂಗೋ ಹಾಗೇನೆ ಅಲ್ಲೂ 10 ದಿವಸ ಇರುತ್ತೆ.
ಓಕೆ. ಅಲ್ಲ, ಆಫ್ಟರ್ ಮ್ಯಾರೇಜ್ ಆದ್ಮೇಲೂ ಅದೇ ರೀತಿ ಕಂಟಿನ್ಯೂ ಆಗ್ತಿದೆ?
ಅದೇ ರೀತಿ 10 ದಿವಸ ಅಂದರೆ 10 ದಿವಸ. ಈಗ ಮದುವೆಗೆ ಮುಂಚೆನೂ ನಮ್ಮ ತವ್ರ ಮನೇಲಿ 10 ದಿವಸ ಮಾಡ್ತಿದ್ರು, ಮದುವೆ ಆದಮೇಲೂ 10 ದಿವಸ.
ಹ್ಮ್. ಹ್ಮ್. ಓಕೆ.
ಸೊ ಲಾಸ್ಟ್ 3 ಡೇಸು ತುಂಬ ಇಂಪಾರ್ಟೆಂಟ್ ಅದು.
ಹ್ಮ್. ತುಂಬಾ ಅಂತರ. ಹೌದು. ಹ್ಮ್.
And at the same time ನನಗೆ ಒಂದು ಆಸೆ ಇದೆ, ಅದು ಆಗಿಲ್ಲ.
ಹ್ಮ್.
ಲೈಕ್ ಇವಾಗ ಈ ಎಸ್ಪೆಷಲಿ ದಸರಾ, ಆಮೇಲೆ ಲಕ್ಷ್ಮೀ ಪೂಜೆ, ಇದು ಬೇರೆ ಬೇರೆ ಪ್ರಾಂತದಲ್ಲಿ ಯಾವ ಥರ ಮಾಡ್ತಾರೆ ಅಂತ ನಾನು ಹೋಗಿ ವಿಸಿಟ್ ಮಾಡಬೇಕಾಗಿದೆ.
ಹ್ಮ್. ಓಕೆ. ಹ್ಮ್. ಓಕೆ. ಹ್ಮ್.
ಎಸ್ಪೆಷಲಿ ಇದು ಕೋಲ್ಕತ್ತಾಲಿ ಇದು ದುರ್ಗಾ ಪೂಜೆ ಹೆಂಗೆ ಮಾಡ್ತಾರೆ.
ಹ್ಮ್. ಹೌದು. ಹ್ಮ್.
ಸಿ, ಬರೀ ನಾವು ಇವಾಗ ವಿಡಿಯೋದಲ್ಲಿ ಅಥವಾ ಸಿನಿಮಾದಲ್ಲಿ ನೋಡಿದ್ದೀವಿ.
ಹ್ಮ್.
I want to go ಅಲ್ಲೇ ಹೋಗಿ ಆ ದುರ್ಗಾ, because ನನಗೆ ಆ ಬೆಂಗಾಲಿ ಟೈಪ್ ಅವ್ರು ಪೂಜೆ ಮಾಡೋ ರೀತಿ, ಅವ್ರ ಡ್ರೆಸ್ ಮಾಡ್ಕೊಳ್ಳೋ ರೀತಿ, ಅವ್ರದ್ದು ಕಲ್ಚರು ತುಂಬ ಸ್ಟಾರ್ಕ್ ಡಿಫರೆನ್ಸ್ ಇದೆ.
ಓಕೆ. ಹ್ಮ್. ಹ್ಮ್. ಓಕೆ.
ಅಂದರೆ ಇವಾಗ ನಮ್ದು ಎಷ್ಟು ಸ್ಟ್ರಾಂಗ್ ಇದೆಯೋ ಕೋಲ್ಕತ್ತಾದು ಅಷ್ಟೇ ಸ್ಟ್ರಾಂಗ್ ಆಗಿದೆ ಅವ್ರದ್ದು ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ.
ಹ್ಮ್. ಓಕೆ. ಹ್ಮ್.
ಇದನ್ನ ಹೋಗಿ ನೋಡಬೇಕು ಅನ್ನೋ ತುಂಬ ಆಸೆ ಇದೆ.
ಓಕೆ.
ಸೊ ಈ ವರ್ಷ ಅಥವಾ ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟರೆ I want go and watch it.
ಈ ವರ್ಷ ಅಂತೂ ಆಗಲ್ಲ, ಕೊರೋನಾ ಬಂದ್ಬಿಟ್ಟು ಎಲ್ಲ ಇದಾಗ್ಬಿಟ್ಟಿದೆ.
ಹೌದಲ್ಲ, ಅಟ್ಲೀಸ್ಟ್ ನೆಕ್ಸ್ಟ್ year
ಎಸ್.
ನೋಡಬೇಕು.
ಎಸ್ ಮೇಡಮ್, ಇನ್ನು ಯಾವತ್ತಾದ್ರೂ ಶೂಟಿಂಗಿನಂತಹ ಸಂದರ್ಭದಲ್ಲಿ ದಸರಾ ಹಬ್ಬ ಆಚರಣೆ ಮಾಡಿದ್ಯಾ?
ಶೂಟಿಂಗ್ ಅಲ್ಲಿ ಅದು ಏನಾಗುತ್ತೆ ಅಂದರೆ, ಇವಾಗ ದಸರಾ ಸ್ಪೆಷಲ್ ಅಂತ ಮಾಡಿದಾಗ ಸಿನಿಮಾಲಿ ಇರ್ಬೋದು ಅಥವಾ ನಮ್ಮ ಟೆಲಿವಿಷನಲ್ಲಿ ಇರ್ಬೋದು, one thing is very weird ಇದರಲ್ಲಿ.
ಹ್ಮ್. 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 ಹ್ಮ್.
ಏನಪ್ಪ ಅಂದರೆ, ನಾವು ಆ್ಯಕ್ಚುಲ್ ಹಬ್ಬ ಆಚರಣೆ ಈ ದಿನ ಗಣೇಶನ ಹಬ್ಬ, ಈ ದಿನ ದಸರಾ, ಈ ದಿನ ದೀಪಾವಳಿ ಅಂತ ನಮಗೆ ಗೊತ್ತಿರುತ್ತೆ.
ಹ್ಮ್. ಹ್ಮ್.
ಅದಕ್ಕೆ ನಾವು ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ.
ಹ್ಮ್.
ನಮ್ಮ ಶಾಸ್ತ್ರದ ಪ್ರಕಾರ ನಾವು ಅದನ್ನು ಹಬ್ಬನ ಆಚರಿಸ್ತೀವಿ.
ಓಕೆ.
ಅವತ್ತೇ ರಜಾನೂ ಇರುತ್ತೆ, ಎಲ್ಲರೂ ಬರ್ತಾರೆ ಇದು.
ಓಕೆ.
ಆದರೆ ಈ ಸಿನಿಮಾದಲ್ಲಿ ಟಿವಿಲಿ ಏನಾಗುತ್ತೆ, ಸ್ಪೆಷಲ್ ಶೋಸು ಟೆಲಿಕಾಸ್ಟ್ ಮಾಡ್ಬೇಕಾದ್ರೆ ನಾವು ಒಂದು 15 ದಿನ ಮುಂಚೆನೆ ದಸರಾ
ಹ್ಮ್. ಮುಂಚೆನೆ ಎಲ್ಲ ಆಚರಣೆ ಮಾಡಿ ಇಟ್ಬಿಡ್ತೀರಾ?
ಏನಾಗುತ್ತೆ, it's so weird ಅಂದ್ರೆ ಅದೇ ತರ ಬೊಂಬೆ ಕೂಡಿಸ್ಬೇಕು.
ಹಾ, ಹೌದು.
ಈಗ ಸಿನಿಮಾದಲ್ಲೂ ಪಾಪ ನಾನು ಎಷ್ಟೋ ಸಲ ಶೂಟಿಂಗ್ ಆ ಸೀನಲ್ಲಿ ಹಂಗ್ ಬಂದಿರುತ್ತೆ ದಸರಾದು ಅಂದ್ರೆ, ಅದರಲ್ಲಿ ಬೊಂಬೆಗಳು ಕೂಡಿಸ್ಬೇಕು, ಪೂಜೆಗಳು ಮಾಡ್ಬೇಕು, ನಾವು ಅಲಂಕಾರ ಮಾಡ್ಬೇಕು, ಎಲ್ಲ ಜನನ್ ಕರಿಬೇಕು, ಸಂಭ್ರಮದಿಂದ ಓಡಾಡ್ಬೇಕು, ಸ್ವೀಟ್ ಮಾಡ್ಬೇಕು.
ಹ್ಮ್ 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 ಓಕೆ.
ಹಬ್ಬ ಬರೋ ಅಷ್ಟೊತ್ತಿಗೆ ಈ ತರದ್ ನಾನು ಶೂಟಿಂಗ್ ಮಾಡಿದಾಗ ಹಬ್ಬ ಬರೋ ಅಷ್ಟೊತ್ತಿಗೆ ನನಗೆ ಸುಸ್ತಾಗೋಗ್ಬಿಟ್ಟಿರುತ್ತೆ, because already ಒಂದ್ ರೌಂಡ್ ಹಬ್ಬ ಆಗೋಗಿರುತ್ತೆ.
ಹ್ಮ್ okay okay
ಇದೊಂದು ವಿಯರ್ಡ್ ನಮ್ಮ ಸಿನಿಮಾ ಇಂಡಸ್ಟ್ರಿಲಿ ಇರ್ಬೋದು ಇದು. This is what I face.
okay okay. Yes Akshaya, ನೀನು ಮಿಸ್ ಬ್ಯಾಂಗ್ಳೂರ್ ಅಂತ ಆಗಿದೆ ಅಲ್ವಾ ಇವಾಗ? ಮಿಸ್ ಬ್ಯಾಂಗ್ಳೂರ್ ಅಂತ ನಿಂಗೊಂದು ಬಿರುದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮಿಸ್ ಬ್ಯಾಂಗ್ಳೂರ್ ಆಗೋದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೆ? ನೋಡೋದಕ್ಕೆ ಚೆನ್ನಾಗಿದ್ಯಾ, ಕ್ಯೂಟ್ ಆಗಿದೆಯಾ?
ಏನಿಲ್ಲ, ನಾನು ಕ್ಲಾಸಸ್ ಹೋಗ್ತಿದ್ದೆ, ರ್ಯಾಂಪ್ ವಾಕ್ ಕ್ಲಾಸಸ್ ಹೋಗ್ತಿದ್ದೆ. ಅಲ್ಲಿ ಫುಲ್ ಹರಟೆ ಹೊಡ್ಕೊಂಡೆಲ್ಲ ಕುತ್ಕೊತಿದ್ವಿ, ಚೆನ್ನಾಗಿರ್ತಿತ್ತು. ಸ್ವಲ್ಪ ಟೆನ್ಷನ್ ಆಗಿತ್ತು ಅಷ್ಟೇ, ಅದು ರೆಡಿ ಆಗಿ ನಮ್ಮನ್ನು ನಾವು ರೆಪ್ರೆಸೆಂಟ್ ಮಾಡ್ಕೊಬೇಕಲ್ಲ, ಸೊ ಅದಕ್ಕೆ ಸ್ವಲ್ಪ ಟೆನ್ಷನ್ ಆಗಿತ್ತು. ಅದು ಬಿಟ್ಟರೆ ಎಲ್ಲ ನಾರ್ಮಲ್ ಆಗಿ ಚೆನ್ನಾಗಿ ಪ್ರಿಪೇರ್ ಆಗಿದ್ದೆ, ಕರೆಕ್ಟಾಗಿ ಆರಾಮಾಗಿತ್ತು.
ಓಕೆ, ಅಲ್ಲಿ ಕ್ವಶನ್ಸ್ಗಳಿಗೆಲ್ಲ ಪ್ರಿಪೇರ್ ಆಗಿದ್ದಾ? ಹೌದಾ? ಇವಾಗ ಮಿಸ್ ಬ್ಯಾಂಗ್ಳೂರ್ ಆಗಿದೀಯಾ, ನೆಕ್ಸ್ಟ್ ಏನಾಗ್ಬೇಕು ಅಂತ ಅನ್ಕೊಂಡಿದ್ಯಾ?
ನೆಕ್ಸ್ಟ್ ನೋಡೋಣ ಹೆಂಗಾಗುತ್ತೋ ಹಂಗೆ.
ಹೆಂಗಾಗುತ್ತೋ ಹಂಗೇನಾ? ಅಲ್ಲ, ಇವಾಗ ಚೆನ್ನಾಗಿ ತಿಂತಾ ಇದೀಯಾ ಅಥವಾ ಮಿಸ್ ಬ್ಯಾಂಗ್ಳೂರ್ ಆಗ್ಬಿಟ್ಟೆ ನಾನು, ತಿಂಡಿ ಗಿಂಡಿ ಎಲ್ಲ ಕಂಟ್ರೋಲ್ ಮಾಡಬೇಕು, ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿ ಕಾಣಿಸ್ಬೇಕು ಅಂತ ಏನಾದ್ರು?
ಅಯ್ಯೋ ಇಲ್ಲಪ್ಪ, ಅಯ್ಯೋ ಹಂಗೆಲ್ಲ ಏನಿಲ್ಲ, ಆರಾಮಾಗಿ ಚೆನ್ನಾಗಿ ತಿಂತೀನಿ.
ಹೌದಾ? ಓಕೆ. ಎಸ್ ಪ್ರಣಮ್ಯ, ನೀನು ಹೇಳಮ್ಮ.
ಅಂದರೆ ಶೂಟಿಂಗೆಲ್ಲ ದಸರಾ ಎಲ್ಲ ನಾರ್ಮಲಾಗೆ ಮಾಡ್ತಿರ್ತೀವಿ. ಇವಾಗ ಈ ಎಪಿಸೋಡ್ ದಸರಾ ಅಂದರೆ ಟೆಲಿಕಾಸ್ಟ್ ಮಾಡೋಕ್ಕೆಲ್ಲ ಹೇಳಿರ್ತಾರಲ್ಲ, ಈ ಸಲ ದಸರಾ ಎಪಿಸೋಡ್ ಇರುತ್ತೆ, ಈ ಥರನೇ ಡಾನ್ಸ್ ಮಾಡಬೇಕು ಅಂತ. ಅದು ಮಾಮೂಲಿ ಪ್ರಾಕ್ಟೀಸ್ ಮಾಡ್ದಂಗೆ ಮಾಡಿರ್ತೀವಿ. ಆ ಡೇ ಶೂಟಿಂಗ್ ಅಂತ ಡೇ ಬಂದಾಗ ಮಾತ್ರ ಎಲ್ಲ ಮನೇಲಿ ಎಲ್ಲ ಫ್ಯಾಮಿಲಿ ಜೊತೆ ಹೇಗೆ ಮಾಡ್ತೀವೋ ಹಂಗೆ ಶೂಟಿಂಗ್ ಸ್ಪಾಟಲ್ಲಿ ನಮ್ಮ ಕಂಟೆಸ್ಟೆಂಟ್ ಯಾರ್ಯಾರು ಇರ್ತಾರೋ ಎಲ್ಲರ ಜೊತೆ ಅಲ್ಲಿ ಒಂಥರ ಸ್ಪೆಷಲ್ಲಾಗಿ ಮಾಡೋದು. ಆ ಡೇ ಫುಲ್ ಸ್ಪೆಷಲ್ ಆಗಿರುತ್ತೆ ಒಂಥರ. ಪರ್ಫಾರ್ಮೆನ್ಸ್ ಅಂದರೆ ಎಂಜಾಯ್ ಮಾಡ್ತಿರ್ತೀವಿ ಎಲ್ಲ ಥರ. ಡೈಲಿ ಎಲ್ಲ ಎಪಿಸೋಡ್ ಮಾಡ್ತೀವಲ್ಲ ಶೂಟಿಂಗ್, ಆ ಥರ ಏನಿರಲ್ಲ, ಮಾಮೂಲಿ ಎಂಜಾಯ್ ಮಾಡ್ಕೊಂಡು ಮಾಡ್ತಿರ್ತೀವಿ ಆ ಎಪಿಸೋಡಲ್ಲಿ ಮಾತ್ರ ಫುಲ್.
ಎಸ್ ರಾಜೇಶ್ವರಿ ಜೂನಿಯರ್ ನಿವೇದಿತಾ, ಹೇಳಮ್ಮ.
ಅಂದ್ರೆ ಈ ತರ ಆನ್ ಸ್ಕ್ರೀನ್ ಎಲ್ಲ ಇರಲ್ಲ.
ಹ್ಮ್
ಥಿಯೇಟರ್ ಅಂದ್ರೆ ಫುಲ್ ಪ್ರಾಕ್ಟೀಸ್ ಇರುತ್ತೆ, ರನ್ ಥ್ರೂಸ್ ಮಾಡ್ತಾನೆ ಇರ್ಬೇಕು.
ಹ್ಮ್ ಹ್ಮ್
ಒಂದ್ ಡೈಲಾಗ್ ಮಿಸ್ ಆಯ್ತು ಅಂದ್ರೆ ಇನ್ನೊಬ್ರಿಗೆ ಡೈಲಾಗ್ ಕ್ಯಾರಿ ಮಾಡಕ್ಕೆ ಆಗಲ್ಲ.
ಹ್ಮ್ ಓಕೆ.
ಸೊ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಬೇಕು. ಆನ್ ಸ್ಟೇಜ್ ಅಲ್ಲಿ ಏನಾದ್ರೂ ಒಂಚೂರು ಮಿಸ್ ಆಯ್ತು ಅಂದ್ರೂ ಡೈಲಾಗ್ ಡೆಲಿವರಿ ಮಾಡ್ಬೇಕು. ಸೊ ಹಬ್ಬದ ಟೈಮಲ್ಲೆಲ್ಲ ಜಾಸ್ತಿ ಇರಲ್ಲ ಶೋಸು, ಅಂದ್ರೆ ನೀಟಾಗಿ ಸ್ಕೆಡ್ಯೂಲ್ ಮಾಡಿರ್ತಾರೆ ಅವ್ರು ಯಾವಾಗ ಯಾವಾಗ ಅಂತ. ಸೊ ಅವಾಗ ಮಾಡ್ಕೊಂತೀವಿ.
ಈಗ ಡೈಲಾಗ್ಗಳನ್ನ ಹೇಳೋದು ಹಿಂಗೇನಾ, ಬಿಡಿಸಿ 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 ಮಾತಾಡ್ತೀಯಾ?
ಇಲ್ಲ, ಅದು ಸ್ಕ್ರಿಪ್ಟ್ ಇರುತ್ತಲ್ಲ, ನೀಟಾಗಿ ಕಲ್ತ್ಕೊಂಡು ಬೈ ಹಾರ್ಟ್ ಮಾಡ್ಕೊಂಡು ಎಲ್ಲ.
ಹ್ಮ್. ಬಾಯ್ ಮಾಡ್ಕೊಂಡು ಹೇಳ್ತೀಯಾ ಅಥವಾ ನೋಡ್ಕೊಂಡು ಒಂದ್ಸಲ ಹಿಂಗೆ ಅರ್ಥ ಮಾಡ್ಕೊಂಡು ಹೇಳ್ತೀಯಾ?
1, 2 ಟೈಮ್ಸ್ ನಾನು ಓದಲೇಬೇಕು, because Kannada theatre ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಇರತ್ತೆ ಕನ್ನಡ ಸ್ವಲ್ಪ ಮಾತ್ರ. ಸೊ ಅದನ್ನ ಹಳೆಗನ್ನಡ ಎಲ್ಲ ಇರತ್ತೆ ಅಲ್ಲ, ಅದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಂಡು ಅದಕ್ಕೆ ಮೀನಿಂಗ್ಸ್ ಎಲ್ಲ ಹುಡುಕಿ ಕಲಿಯೋಕೆ ಸ್ವಲ್ಪ ಕಷ್ಟ.
ಎಸ್, ಇವಾಗ ಇಷ್ಟು ದಿನ ಲಾಕ್ಡೌನ್ ಇತ್ತು, ಸ್ಕೂಲ್ ಎಲ್ಲ ರಜಾ ಇದೆ, ಎಲ್ಲ ಇತ್ತು, ಇನ್ನು ಸ್ಕೂಲೆಲ್ಲ ಸ್ಟಾರ್ಟ್ ಆಗುತ್ತೆ. ಏನ್ ಅನ್ಸುತ್ತೆ, ಬೇಕಾ ಸ್ಕೂಲ್ಗಳು ಓಪನ್ ಆಗ್ಬೇಕಾ?
ಹಾ, ಬೇಕನ್ಸುತ್ತೆ ಸ್ಕೂಲು. ಆನ್ಲೈನ್ ಕ್ಲಾಸಸ್ಸು ಏನು ಅಷ್ಟು ಯೂಸ್ಫುಲ್ ಇರಲ್ಲ. ಫಸ್ಟ್ ಆಫ್ ಆಲ್ ಅಕಾಡೆಮೀಸ್ಗೆ ಹೋದ್ರೆ ಅಂತೂ ಆನ್ಲೈನ್ ಕ್ಲಾಸಸ್ ಅಷ್ಟು ಯೂಸ್ ಆಗಲ್ಲ. ಸೊ ಅದೊಂದು ಬೇಕು. ಮತ್ತೆ ಫ್ರೆಂಡ್ಸ್ ಇರ್ಬೋದು, ಎಲ್ಲರನ್ನೂ ನೋಡಿ ತುಂಬ ದಿನ ಆಗಿರತ್ತೆ. ಸೊ ಮೀಟ್ ಮಾಡಬೇಕು, ಅವ್ರನ್ನೆಲ್ಲ ಮಿಸ್ ಮಾಡ್ಕೋತೀವಿ.
ಎಸ್, ಓಕೆ. ನೀನಮ್ಮ ಪ್ರಣಮ್ಯ
ಇವಾಗ ಸ್ಕೂಲ್ ಬೇಕೇ ಬೇಕು.
ಬೇಕು ಅನಿಸ್ತಿದ್ಯಾ? ಸಾಕಾ ಲೀವ್, ಸಾಕಾ ಇಷ್ಟು?
ಅಂದರೆ ಹಾಂ, ತುಂಬ ಆಗೋಯ್ತಿದು.
ಅಲ್ಲ, ದಸರಾ ಅಂತ ರಜಾ ಕೊಡ್ತಿದ್ರು, ಫುಲ್ 3-4 ತಿಂಗಳು ರಜಾನ ಸಿಕ್ಕೋಯ್ತು.
ಹಾಂ ಹಾಂ, ಮುಂಚೆ ಆದರೆ ದಸರಾಗೆ ಕೊಟ್ಟಿದ್ದು ಸಾಲ್ತಿರ್ಲಿಲ್ಲ.
ಹ್ಮ್,
ಈಗ ಸಾಕು ಅಂದರೂ ಕಂಟಿನ್ಯೂ ಮಾಡ್ತಿಲ್ಲ ಸ್ಕೂಲ್ನ.
ಹೌದಾ ನಿಂಗಮ್ಮ?
ಹಾಂ
ನಾನು ಕೂಡ ಜಸ್ಟ್ ವೇಟಿಂಗ್, ಯಾವಾಗ ಸ್ಕೂಲ್ ಓಪನ್ ಆಗುತ್ತೋ, ನಾನು ಯಾವಾಗ ಹೋಗ್ತೀನೋ, ಯಾವಾಗ ಫ್ರೆಂಡ್ಸ್ ಮೀಟ್ ಮಾಡ್ತೀನೋ, ಯಾವಾಗ ಟೀಚರ್ಸ್ ಜೊತೆ ಮಾತಾಡ್ತೀನೋ, ವೇಟಿಂಗ್.
ಹೌದಾ?
ಎಷ್ಟು ಬೇಗ ಸ್ಕೂಲ್ ಓಪನ್ ಆಗುತ್ತೋ ಅಷ್ಟು ಬೇಗ ಓಪನ್ ಆಗುತ್ತೆ.
ಎಸ್ ಮೇಡಮ್, ಕೇಳ್ತಾ ಇದ್ವಿ ಮಕ್ಳೆಲ್ಲರೂ ಕೂಡ ತುಂಬಾನೇ ಬೇಜಾರಾಗ್ಬಿಟ್ಟಿದೆ ಕೊರೋನಾದಿಂದ. ಆಲ್ರೆಡಿ ಗಮನಿಸ್ತಾ ಇದೀವಿ, ಎಲ್ಲರೂ ಕೂಡ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಹಬ್ಬಗಳನ್ನು ಕೂಡ ನಾವು ತುಂಬಾ ಸರಳವಾಗಿ ಆಚರಣೆ ಮಾಡುವಂತ ಒಂದು ಪರಿಸ್ಥಿತಿ ಬಂದ್ಬಿಡ್ತು ಮೇಡಮ್. ಮುಂದಿನ ದಿನದಲ್ಲಿ ಇದೇ ರೀತಿಯಾಗಿ ಕಂಟಿನ್ಯೂ ಆದ್ರೆ ಸಾಕಷ್ಟು ಒಂದು ಜನರ ಬೆರೆಯುವಿಕೆ ಇರಬಹುದು, ಒಬ್ರಿಂದೊಬ್ರು ಮಾತಾಡ್ಸೋದಿರ್ಬಹುದು, ಒಂದ್ ರೀತಿ ಅಪರಿಚಿತರಾಗ್ಬಿಡ್ತೀವೇನೋ ಅಂತ ಅನ್ಸುತ್ತೆ ಅಲ್ವಾ ಮೇಡಮ್?
ಹೌದು, ಬಟ್ ಏನು ಮಾಡೋದು, this is a world pandemic ನಾವು ಫೇಸ್ ಮಾಡ್ತಾ ಇರೋದು.
hmm, ಓಕೆ. ಹ್ಮ್,
ಇದು ನಾವಾಗೇ ಕೇಳ್ಕೊಂಡಿದ್ದಲ್ಲ, it was slapped on us.
ಹೌದು.
ನಾವು ಫೇಸ್ ಮಾಡಬೇಕು.
ಹ್ಮ್,
ಇದು ಒಂದು ಕ್ರೈಸಿಸ್ ಮ್ಯಾನೇಜ್ಮೆಂಟ್.
ಓಕೆ. ಹ್ಮ್
ಇದರಲ್ಲಿ ನಮ್ಗೆ ಆ್ಯಕ್ಚುಲಿ ಆಪ್ಷನ್ ಇಲ್ಲ.
ಹ್ಮ್,
ಸಿ, ಆಪ್ಷನ್ ಇದ್ದಿದ್ರೆ ನಾವು ಚೂಸ್ ಮಾಡ್ಕೋಬೋದಾಗಿತ್ತು.
Okay.
There is no option, we have to face it.
hmm,
So actually ಅದೇ ಈ ವರ್ಷ ಒಂದು ನೀವು ಕಷ್ಟಪಟ್ಟು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೋರ್ ಆಗುತ್ತೆ, but actually the positive thing is ನಮ್ಗೆ ಇಮ್ಯುನಿಟಿ ಬಂದಿದೆ.
ಹೌದು.
That is the positive. ನಮ್ಗೆ ಇಮ್ಯುನಿಟಿ ಬಂದಿದೆ, ಆಮೇಲೆ ಕೇಸಸ್ ಡ್ರಾಪ್ ಆಗಿದೆ.
ಹ್ಮ್.
ಸೊ ಇವಾಗ ಡಾಕ್ಟರ್ಸು ಮತ್ತು ಗೌರ್ಮೆಂಟ್ನವರು ಅವ್ರು ಏನು ರೂಲ್ಸ್ ಹೇಳಿದ್ದಾರೆ ಅದನ್ನು ನಾವು ಫಾಲೋ ಮಾಡಿದ್ರೆ, sanitizing our hand regularly, mask ಹಾಕೊಳ್ಳೋದು, ಸೋಷಿಯಲ್ ಡಿಸ್ಟೆನ್ಸಿಂಗ್ ಇದನ್ನು ಮೇಂಟೈನ್ ಮಾಡಿದ್ರೆ things are going to be normal very soon. ನಿಮ್ಮ ಸ್ಕೂಲ್ಗಳು ಆದಷ್ಟು ಬೇಗ ಶುರುವಾಗುತ್ತೆ.
ಎಸ್, ಓಕೆ. ನೀವೆಲ್ಲರೂ ಕೂಡ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ. ಇಲ್ಲಿ ಮೇಡಮ್ ಇದ್ದಾರೆ, ಯಾರಿಗಾದ್ರೂ ಕೂಡ ಮೇಡಮ್ ಜೊತೆ ಕೆಲಸ ಮಾಡಬೇಕು ಅಂತ ಅನ್ಸುತ್ತಾ? ನಾನು ಕೂಡ ಮೇಡಮ್ ಜೊತೆ ಮೂವಿಲಿ ಆ್ಯಕ್ಟ್ ಮಾಡಬೇಕು ಅಂತ?
ಹಾಂ
ನಂಗೆ ಅನ್ಸುತ್ತೆ.
ಹೌದಾ? ಮೇಡಮ್ ಜೊತೆ ಯಾವ ರೀತಿಯಾಗಿ ಆ್ಯಕ್ಟ್ ಮಾಡ್ತೀಯಾ? ಯಾವ ಪಾತ್ರ ಬೇಕು ನಿಂಗೆ?
ಮಗಳ ಪಾತ್ರ.
ಚಿಕ್ಕ ಮಗಳ ಪಾತ್ರ ಮಾಡ್ತೀಯಾ? ಓಕೆ ಮೇಡಮ್, ನೆಕ್ಸ್ಟ್ ಮೂವಿಗೆ ನೋಡಿ ಜೂನಿಯರ್ ನಿವೇದಿತಾ ರೆಡಿ ಆಗ್ತಾ ಇದ್ದಾರೆ.
ಎಸ್.
ಎಸ್ the ನಮ್ಮ ನಿಂಗೆ ಅನ್ಸುತ್ತಾ ಮೂವಿಲಿ ಆ್ಯಕ್ಟ್ ಮಾಡಬೇಕು ನಾನು ಕೂಡ ಅಂತ ಮ್ಯಾಮ್ ಜೊತೆಗೆ?
ಹಾಂ.
ಹೌದಾ? ನೀನ್ ಯಾವ ಪಾತ್ರ ಮಾಡ್ತೀಯಾ? ಸೇಮ್ ಮಗಳ ಪಾತ್ರನಾ? ನೀನು ಮಿಸ್ ಬ್ಯಾಂಗ್ಳೂರ್
ನಾನು ಮಗಳು ಪಾತ್ರ.
ಮಗಳ ಪಾತ್ರನಾ? ಓಕೆ ಮೇಡಮ್, ನೋಡಿ 3 ಜನ ಹುಡುಗಿರಿದ್ದಾರೆ,
ನಂಗೆ 3 ಜನ ಸಾಲದು, ನನಗೊಂದು 30 ಜನ ಮಕ್ಕಳು ಬೇಕು.
ಇನ್ನೂ ಬೇಕಾ? ಹ್ಮ್
ನಿಮ್ಮ ಥರ ಬೊಂಬೆಗಳು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಓಡಾಡ್ತಿದ್ರೆ ನಿಮ್ಗೆ ಏನು ಬೇಕೋ ಕೊಡಿಸ್ತೀನಿ.
ಹ್ಮ್
Just be with me.
Yes, application ಹಾಕ್ಬಿಡಿ ಮೇಡಮ್ಗೆ ಇವಾಗ್ಲೇನೆ.
Yes.
ವೀಕ್ಷಕರೇ, ಇಷ್ಟೊತ್ತು ಮುದ್ದಾದ ಗೊಂಬೆಗಳ ಜೊತೆ ಮಾತನಾಡಿದ್ವಿ. ಈ ಮುದ್ದಾದ ಗೊಂಬೆಗಳು ಹೇಗ್ ಡ್ಯಾನ್ಸ್ ಮಾಡುತ್ತೆ, ಹೇಗ್ ನೃತ್ಯ ಮಾಡುತ್ತೆ ಅದನ್ನು ಕೂಡ ನೋಡೋಣ. ಬನ್ನಿ, ಅವ್ರ ಪರ್ಫಾರ್ಮೆನ್ಸ್ ನೋಡ್ಕೊಂಡು ಬರೋಣ.
ಎಲ್ಲರೂ ಕೂಡ ನಮ್ಮ ಸ್ಟುಡಿಯೋಗೆ ಬಂದು ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದೀರಾ ದಸರಾ ಬಗ್ಗೆ, ಸಾಕಷ್ಟು ಆಸೆಗಳನ್ನು ಇಟ್ಕೊಂಡಿದ್ದೀರಾ. ಮುಂದೆನೂ ಕೂಡ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು. ಮ್ಯಾಮ್ ಜೊತೆ ಆ್ಯಕ್ಟ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದೀರಾ. ಮ್ಯಾಮ್ಗೆಲ್ಲ ಈಗಲೇ ಒಂದು ಅಪ್ಲಿಕೇಶನ್ ಹಾಕೋಬೇಡಿ, ಓಕೆನಾ? ಎಸ್, ನಿಮ್ಮ ಫ್ಯೂಚರ್ಗೆ ಎಲ್ಲದಕ್ಕೂ ಕೂಡ ಆಲ್ the best ಅಂತ ಹೇಳ್ತಾ ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಕೂಡ.
ಎಸ್ ಮೇಡಮ್, ನೀವು ಕೂಡ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಕ್ಕಳ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಅದರಲ್ಲೂ ಕೂಡ ಹೆಣ್ಮಕ್ಳು ಅಂದ್ರೆ ತುಂಬಾ ಇಷ್ಟ ಅಂತ ಅಂದ್ರಿ. ಮುದ್ ಮುದ್ದಾಗಿ ನೀವು ಕೂಡ ಮಕ್ಕಳ ಜೊತೆ ಮಾತನಾಡಿದ್ರಿ, ಮಕ್ಕಳಿಗೂ ಕೂಡ ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ತುಂಬಾ thank you madam, ಇಲ್ಲಿವರೆಗೆ ಬಂದು ನಮ್ಮೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ. ಮತ್ತೊಮ್ಮೆ ನಿಮಗೆ ದಸರಾ ಹಬ್ಬದ ಶುಭಾಶಯಗಳು, ಧನ್ಯವಾದಗಳು.
ಧನ್ಯವಾದಗಳು, thank you.
S ವೀಕ್ಷಕರೇ, ನೋಡಿದ್ರಲ್ಲ ದಸರಾ ಧಮಾಕ ಇವತ್ತಿನ ಎಪಿಸೋಡ್ ತುಂಬಾನೇ ಚೆನ್ನಾಗಿತ್ತು ಅಂತ ಅನ್ಕೊಳ್ತೀನಿ. ಯಾಕೆ ಅಂತಂದ್ರೆ ನಮ್ಮ ಜೊತೆಗೆ ಮೇಡಮ್ ಕೂಡ ಭಾಗವಹಿಸಿದ್ರು, ಮಕ್ಕಳ ಜೊತೆ ಮಕ್ಕಳಾಗಿ ಅವರು ಕೂಡ ತುಂಬಾ ಚೆನ್ನಾಗಿ ಮಾತನಾಡಿದ್ರು. ದಸರಾ ಹಬ್ಬದ ವೈಶಿಷ್ಟ್ಯತೆ ಬಗ್ಗೆ ಆಗಿರಬಹುದು, ಅವರು ಚಿಕ್ಕ ವಯಸ್ಸಲ್ಲಿ ಯಾವ ರೀತಿಯಾಗಿ ದಸರಾ ಹಬ್ಬವನ್ನ ಆಚರಣೆ ಮಾಡ್ತಿದ್ರು, ಜೊತೆಗೆ ಮಕ್ಕಳು ಕೂಡ ಸಾಕಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ದಸರಾ ಹಬ್ಬದ ಬಗ್ಗೆಯೂ ಕೂಡ ಮಾತನಾಡಿದ್ರು, ಅವ್ರ ಬಗ್ಗೆನೂ ಕೂಡ ಸಾಕಷ್ಟು ಮಾತುಗಳನ್ನ ಆಡಿದ್ರು. ಇವತ್ತಿನ ದಸರಾ ಧಮಾಕ ಎಪಿಸೋಡ್ ವಿಶೇಷ ಸಂಚಿಕೆ ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪೀಡ್ ನ್ಯೂಸ್ ಕನ್ನಡ, ಸುದ್ದಿ ನಿಮ್ಮದು, ವೇಗ ನಮ್ಮದು. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.